ಹಾಯ್ ಫ್ರೆಂಡ್ಸ್, ನಾನು ಅಂಜಲಿ. ಇವತ್ತು ಥಂಬ್ನೇಲಲ್ಲೇ ನೋಡಿರ್ಬೋದು ಏನು ವಿಷಯ ಅಂತ, ಅದ್ರ ಬಗ್ಗೆನೇ ಮಾತಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ನಮ್ಮಪ್ಪ ಬರ್ತಾ ಇದ್ದಾರೆ ಊರಿಂದ. ಅವರು ಬರ್ತಾ ಇದ್ದಾರೆ ಅನ್ನೋದು ಒಂದು ಖುಷಿ ಆದರೆ, ಏನಪ್ಪ ಅಡುಗೆ ಮಾಡಬೇಕು ಅಂತ ಟೆನ್ಷನು, ಏನು ಮಾಡಬೇಕು. ಆದರೆ 1 ಅವರಲ್ಲಿ ಅವರು ಬರ್ತಾ ಅಂತ ಅಂದರು. 1 ಅವರಲ್ಲಿ ನಿಮ್ಮ ಮನೇಲಿ ಇರ್ತೀವಿ, ಬೇಗ ಬಂದು ಬೇಗ ಹೋಗ್ತೀವಿ ಅಂತ ಹೇಳ್ತಾಯಿದ್ರು. ಅದಕ್ಕೆ ಅಡುಗೆ ಮಾಡಿ ಬಿಡೋಣ ಅಂತ, ಏನೇನು ಅಡುಗೆ ಮಾಡಬೇಕು ಅಂತ ಸ್ವಲ್ಪ ಹೊತ್ತು ಯೋಚನೆ ಮಾಡಿ ಡಿಸೈಡ್ ಮಾಡಿ ಇವಾಗ ಮಾಡ್ತಾಯಿದ್ದೀನಿ ನೋಡಿ. ಅಡುಗೆ ಫುಲ್ ತೋರಿಸಿಲ್ಲ ನಾನು, ಸ್ವಲ್ಪ ಸ್ವಲ್ಪ ತೋರಿಸಿದ್ದೀನಿ. ಮತ್ತು ಅವರಿಗೆ ಪಾಯಸ ಅಂದರೆ ತುಂಬ ಇಷ್ಟ ಫ್ರೆಂಡ್ಸ್, ಅದಕ್ಕೆ ಅದೇ ಮಾಡಿಬಿಡೋಣ ಅಂತ ಪಾಯಸ ಮಾಡಿದ್ದೀನಿ. ಪಾಯಸ ವಿಡಿಯೋ ಮೊದಲೇ ನನ್ನ ಚಾನಲಲ್ಲಿದೆ, ನಿಮಗೆ ಬೇಕಾದರೆ ಒಂದು ಸರಿ ನೋಡ್ಕೊಳ್ಳಿ, ಟೈಮ್ ಇದ್ದರೆ ನೋಡಿ. ಮತ್ತು ಆಲೂಗಡ್ಡೆ ಪಲ್ಯ ಮಾಡಿದ್ದೀನಿ, ಅದಕ್ಕೆ ತರಕಾರಿ ಎಲ್ಲ ಕಟ್ ಮಾಡ್ಕೋತಾ ಇದ್ದೀನಿ. ಶಾವಿಗೆ ಎಲ್ಲ ಹುರ್ಕೊಂಡಿದ್ದೀನಿ ತುಪ್ಪದಲ್ಲಿ ಹುರ್ಕೊಂಡು ಈ ಕಡೆ ಹಾಲು ಇಟ್ಟಿದ್ದೀನಿ ನೋಡಿ, ಹಾಲು ಕಾಯಲು ಇಟ್ಟಿದ್ದೀನಿ. ಇವಾಗ ನೋಡಿ ಹಾಲೆಲ್ಲ ಗರಂ ಆಗಿದೆ. 1 ಲೀಟ್ರ್ ಹಾಲು ತೊಗೊಂಡಿದ್ದೀನಿ ನಾನು. ಹಾಲೆಲ್ಲ ಗರಂ ಆಗಿದೆ. ಅದಕ್ಕೆ ದೂದ್ ಮಸಾಲ ಅಂತ ಬರುತ್ತೆ, ದೂದ್ ಮಸಾಲ ಕೊಡು ಅಂದರೆ ಕೊಡ್ತಾರೆ ಅಂಗಡಿಯಲ್ಲಿ. ಅದು ಹಾಕಿದ್ರೆ ನಾವು ಡ್ರೈ ಫ್ರೂಟ್ಸ್ ಹಾಕೋ ಅವಶ್ಯಕತೆ ಇಲ್ಲ, ಕೇಸರಿ ಹಾಕೋ ಅವಶ್ಯಕತೆ ಇಲ್ಲ, ಎಲ್ಲ ಅದರಲ್ಲೇ ಇರುತ್ತೆ ನೋಡಿ. 1 ಲೀಟ್ರಿಗೆ ಒಂದು ಪ್ಯಾಕೆಟ್ ಹಾಕಿದ್ರೆ ಸಾಕು, ತುಂಬ ಟೇಸ್ಟಿಯಾಗಿರುತ್ತೆ. ಇದು ಒಂದು ಮಸಾಲ ಇದ್ದರೆ ನೋಡಿ ಪಾಯಸ ಅಂತೂ ಸೂಪರಾಗಿರುತ್ತೆ. ಕೇಸರಿ ಇರುತ್ತೆ, ಡ್ರೈ ಫ್ರೂಟ್ಸ್ ಇರುತ್ತೆ, ಎಲ್ಲ ಅದರಲ್ಲೇ ಇರುತ್ತೆ ನೋಡಿ. ಇದೊಂದು ಹಾಕಿಬಿಟ್ರೆ ಪಾಯಸ ರೆಡಿನೇ ಮಾಡ್ಕೋಬೋದು. ಅದು ಹಾಕಿ ಕುದಿಯಲು ಬಿಡ್ತಾ ಇದ್ದೀನಿ ಇವಾಗ. ಬನ್ನಿ ಈ ಕಡೆ ಮತ್ತೆ ಏನು ರೆಡಿ ಮಾಡ್ಕೋಬೇಕಂತ ನೋಡೋಣ. ಮತ್ತು ಈ ಕಡೆ ಮತ್ತೆ ಒಂದು 4-5 ಈರುಳ್ಳಿ ತೊಗೊಂಡಿದ್ದೀನಿ, ಮತ್ತೆ ಕಟ್ ಮಾಡ್ತಾಯಿದ್ದೀನಿ. ಯಾಕಂದರೆ ಇವಾಗ ಈರುಳ್ಳಿ ಪಕೋಡ ಇಷ್ಟು ಮಾಡ್ಕೊಳ್ಳೋಣ ಅಂತ ಈರುಳ್ಳಿ ಕಟ್ ಮಾಡ್ತಾಯಿದ್ದೀನಿ. ಈರುಳ್ಳಿ ಪಕೋಡ ಸ್ವಲ್ಪ ಅದನ್ನು ಸೈಡ್ ಡಿಶ್ ಆಗಿ ಚೆನ್ನಾಗಿರುತ್ತೆ, ಸ್ವಲ್ಪ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ ನೋಡಿ. ಈ ಕಡೆ ಶಾವಿಗೆ ಎಲ್ಲ ಹಾಕಿದ್ದೀನಿ, ಎಲ್ಲ ತುಂಬ ಚೆನ್ನಾಗಾಗಿದೆ, ಟೇಸ್ಟ್ ಮಾತ್ರ ಸೂಪರಾಗಿದೆ. ಪಾಯಸ ರೆಡಿಯಾಗಿದೆ. ಇದು ಗ್ಯಾಸ್ ಆಫ್ ಮಾಡಿ ತಣ್ಣಗಾಗಲು ಬಿಡೋಣ. ಈ ಕಡೆ ಇವಾಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, ಆಲೂಗಡ್ಡೆ ಪಲ್ಯ ರೆಡಿ ಮಾಡ್ಕೋತಾ ಇದ್ದೀನಿ ನೋಡಿ. ಕಡಿಪತ್ತ ಹಾಕಿದ್ದೀನಿ, ಕಡಿಪತ್ತ ಎಲ್ಲ ಸಿಡಿದ ಮ್ಯಾಗೆ 1 ಸ್ಪೂನ್ ಜೀರಿಗೆ, ಸಾಸಿವೆ ಎಲ್ಲ ಹಾಕ್ಕೊಂಡಿದ್ದೀನಿ ನೋಡಿ. ಹಾಕ್ಕೊಂಡು ಹಸಿ ಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡಿದ್ದೆ ನಾನು, ಅದು ಹಾಕ್ಕೊಂಡಿದ್ದೀನಿ.
ಎಲ್ಲ ಅಡುಗೆ ಏನು ತೋರ್ಸೋಕ್ಕೆ ಹೋಗಿಲ್ಲ ಫ್ರೆಂಡ್ಸ್, ಯಾಕಂದರೆ ಅಡುಗೆ ಎಲ್ಲ ಮಾಡೋಕ್ಕೆ ಅಷ್ಟು ಟೈಮು ಇರಲಿಲ್ಲ ನನಗೆ. ವೀಡಿಯೋ ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೀನಿ. 1 ಅವರಲ್ಲಿ ಎಲ್ಲ ರೆಡಿ ಆಗಬೇಕಿತ್ತು ಅಡುಗೆ. ಏನೇನು ಅಡುಗೆ ಮಾಡ್ಕೋಬೇಕು ಅಂತ ನಾನು ಪ್ಲ್ಯಾನ್ ಮಾಡ್ಕೊಂಡಿದ್ದೆ, ಎಲ್ಲ ರೆಡಿ ಆಗಬೇಕಿತ್ತು. ಅದಕ್ಕೆ ನನಗೆ ಎಷ್ಟು ವೀಡಿಯೋ ಮಾಡೋಕ್ಕಾಗುತ್ತೆ ನೋಡಿ ಅಷ್ಟು ಮಾಡ್ಕೊಂಡಿದ್ದೀನಿ. ಅಡುಗೆ ಅಂತೂ ಸೂಪರ್ ಆಗಿದೆ ಅಂತ ಹೇಳ್ತಾ ಇದ್ದರು. ಯಾವಾಗ ಮಾಡಿದೆ ಇಷ್ಟೆಲ್ಲ, ಇಷ್ಟು ಟೈಮ್ ಕಮ್ಮಿ ಟೈಮಿನಲ್ಲಿ ಹೇಗೆ ಮಾಡಿದೆ ಅಂತ ಅಂತ ಇದ್ದರು. ಹಾಗೆ ಬೇಗ ಬೇಗ ಮಾಡಿಕೊಂಡೆ. ಯಾವಾಗೋ ಒಂದು ಸರಿ ಬರ್ತಾರೆ ಮನೆಗೆ ಪಪ್ಪ, ಅದು ಮಮ್ಮಿ ಪಪ್ಪ ಎಲ್ಲ ಯಾವಾಗೋ ಒಂದು ಸರಿ ಬರ್ತಾರೆ. ಅವ್ರ ಸಲುವಾಗಿ ಇಷ್ಟು ಮಾಡಲಿಲ್ಲ ಅಂದರೆ ನಮ್ಮ ಸಲುವಾಗಿ ಎಷ್ಟೋ ಮಾಡ್ತಾರೆ. ನನಗಂತೂ ತುಂಬ ಮಾಡ್ತಾರೆ ಅವರು, ತುಂಬ ಹೆಲ್ಪ್ ಇದೆ ಅವ್ರದ್ದು. ಸಾಥಿಲ್ಲ ಅಂದರೆ, ಅವ್ರ ಹೆಲ್ಪ್ ಇಲ್ಲ ಅಂದರೆ ನಾನು ಏನೂ ಇಲ್ಲ. ನನ್ನ ಮನೆಗೆ ಬರೋದಿತ್ತಂದರೆ ಎಷ್ಟು ತೊಗೊಂಡು ಬರ್ತಾರೆ ಅಂದರೆ, ಯಾರ ತಂದೆನೂ ಅಷ್ಟು ಒಯ್ತಾರಿಲ್ಲೋ ಅಷ್ಟು ಒಂದು ಸರಿನೂ ಖಾಲಿ ಬರಲ್ಲ ಅವರು. ಏನಾದರೂ ನನಗೆ ನಾನು ಹೇಳೋಕ್ಕಿಂತ ಮುಂಚೆಯೇ ಅವರು ನನಗೆ ಎಲ್ಲ ತಂದು ಕೊಡ್ತಾರೆ. ಅವ್ರಿಗೆ ಹೇಗೆ ಗೊತ್ತಾಗುತ್ತೋ ನನಗೆ ಏನು ಬೇಕಾಗಿರುತ್ತೆ ಮತ್ತು ಮನೆಗೆ ಏನು ಸಾಮಾನು ಬೇಕಾಗಿರುತ್ತೆ ಅಂತ ಬೇಗನೆ ಗೊತ್ತಾಗುತ್ತೆ ಫ್ರೆಂಡ್ಸ್. ಎಲ್ಲ ಒಂದು ಮಾತು ಏನು ಅನ್ನಲ್ಲ, ನಾನು ಹೇಳೋಕ್ಕಿಂತ ಮುಂಚೆ ಎಲ್ಲ ತಂದು ಇಡ್ತಾರೆ. ತುಂಬ ಹೆಲ್ಪ್ ಮಾಡ್ತಾರೆ ನನ್ನ ತಂದೆ ತಾಯಿ. ನನ್ನ ತವ್ರ ಮನೆಯಿಂದ ತುಂಬ ತುಂಬ ಹೆಲ್ಪ್ ಇದೆ ನೋಡಿ. ನನಗಂತೂ ನನ್ನ ತವ್ರ ಮನೆ ತುಂಬ ಹೆಲ್ಪ್ ಮಾಡುತ್ತೆ ನನಗೆ. ನಮ್ಮ ಅಪ್ಪ ಅಮ್ಮ ತುಂಬ ಮಾಡ್ತಾರೆ ನನಗೆ ಮತ್ತು ನನ್ನ ಮಕ್ಕಳಿಗೆ. ಅವರು ನನ್ನ ಮಗ, ನಾನು ಬಾಬಾ ಬರ್ತಾಯಿದ್ದಾರೆ ಅಂತ ಅಂದರೆ ಬಾಬಾ ಅಂತಾನೆ ಅವನು. ಬಾಬಾ ಬರ್ತಾಯಿದ್ದಾರಂದರೆ ಬೆಳಗ್ಗೆಯಿಂದ ಕಾಯ್ತಾಯಿದ್ನು. ಸ್ಕೂಲಿಗೆ ಹೋಗುವಾಗೂ ಸ್ಕೂಲ್ ಬಂದುವಾಗೂ ಬಂದ್ರ ಬಾಬಾ ಬಂದ್ರ. ಮಕ್ಕಳಿಗೂ ತುಂಬ ಖುಷಿ, ಅವರು ಅಜ್ಜ ಬರ್ತಾರೆ ಅಂದರೆ ಅವರಿಗೂ ತುಂಬ ಖುಷಿ. ಗೇಟ್ ಹತ್ರನೇ ನಿಂತು ಕಾಯ್ತಾ ಇದ್ನು ನನ್ನ ಮಗ ಅಂತೂ, ಅಷ್ಟು ಖುಷಿ ಅವನಿಗೆ ನಮ್ಮ ಬಾಬಾ ಮತ್ತು ಅಮ್ಮ ಯಾರಾದರೂ ಮನೆಗೆ ಬರ್ತಾರಂದರೆ ತುಂಬ ತುಂಬ ಖುಷಿ ಅವನಿಗೆ. ಬರುವಾಗ ಇಷ್ಟು ಚಾಕ್ಲೇಟು ಇಷ್ಟು ಬಿಸ್ಕೆಟು ಎಲ್ಲ ತರ್ತಾರಲ್ವ, ಅವನಿಗೆ ತುಂಬ ಖುಷಿ. ಯಾವಾಗ ಬರ್ತಾರೆ ಬಾಬಾ, ಯಾವಾಗಲೂ ಅವನು ಕಾಯ್ತಾನೆ ಇರ್ತಾನೆ. ನನ್ನ ಮಕ್ಕಳಂತೂ ಕಾಯ್ತಾನೆ ಇರ್ತಾರೆ ನೋಡಿ, ತುಂಬ ಖುಷಿ ಅಜ್ಜ ಅಜ್ಜಿ ಬರ್ತಾರೆ ಅಂದರೆ. ಇವಾಗ ನಾನು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಪಕೋಡ ಮಾಡ್ತಾಯಿದ್ದೀನಲ್ಲ ಅದಕ್ಕೆ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡೆ. ಅದಕ್ಕೆ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿ ಕೊತ್ತಂಬರಿ ಹಾಕ್ಕೊಂಡೆ, ಸ್ವಲ್ಪ ಅಜ್ವಾನ್ ಓಂಕಾಳು ಹಾಕ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ 2 ಸ್ಪೂನು ಕಾರ್ನ್ಫ್ಲೋರು, 4 ಸ್ಪೂನು ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೀನಿ. ಖಾರ ಉಪ್ಪು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಖಾರ ಅರಿಶಿಣ ಎಲ್ಲ ಹಾಕ್ಕೊಂಡು ಇವಾಗ ಸ್ವಲ್ಪ ನೀರು ಬೇಕಾಯಿತು, ಅದಕ್ಕೆ ಸ್ವಲ್ಪ ನೀರು ಹಾಕಿ ಕಲಿಸ್ತಾ ಇದ್ದೀನಿ ನೋಡಿ. ನಾನು ಮಾಡಿರೋದು ಏನೂ ಇಲ್ಲ, ಅವ್ರ ಮುಂದೆ ಸ್ವಲ್ಪ ಅಡುಗೆ ಅಷ್ಟೇ. ನನಗೆ ಇಷ್ಟ ಅವ್ರು ಬಂದರೆ ಏನಾದರೂ ಮಾಡಬೇಕು ಅಂತ ಬೇಗ ಬೇಗ. ಅವರು ಹೇಳ್ತಾರೆ ಏನು ಬೇಡ, ಏನು ಮಾಡಬೇಡ, ನಾವು ಹಾಗೆ ಬಂದು ಬೇಗ ಹೋಗ್ತೀವಿ ಅಂತ ಹೇಳ್ತಾಯಿದ್ರು. ಆದರೆ ನಾನು ಏನಾದರೂ ಮಾಡಬೇಕು, ಹಾಗೆ ಹೆಂಗೆ ಹೋಗ್ತಾರೆ ಅಂತ ಮಾಡ್ತಾಯಿದ್ದೀನಿ. ಸ್ವಲ್ಪ ಮಾಡಿದ್ದೀನಿ, ಅಷ್ಟು ಜಾಸ್ತಿ ಏನೂ ಇಲ್ಲ, ಮಾಡಿದ್ದೀನಿ, ಇಷ್ಟು ಅಡುಗೆ ಮಾಡಿದ್ದೀನಿ. ಪಕೋಡ ಎಲ್ಲ ಈಗ ಎಣ್ಣೆಯಲ್ಲಿ ಹಾಕ್ತಾಯಿದ್ದೀನಿ ನೋಡಿ. ಇವಾಗ ಬಂದಿದ್ದಾರೆ, ಬನ್ನಿ ಇವಾಗ ತಾಟ್ ಹಚ್ಚಿ ಊಟಕ್ಕೆ ಕೊಡೋಣ. ನೋಡಿ, ಪಾಯಸ ಮಾಡಿದ್ದೀನಲ್ಲ, ಪಾಯಸ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ನನಗೆ ನಮ್ಮ ತಂದೆ ಅಂದರೆ ತುಂಬ ಇಷ್ಟ. ತಂದೆ ತಾಯಿ ಇಬ್ಬರು ತುಂಬ ತುಂಬ ನನ್ನ ಪ್ರಾಣನೇ ಅನ್ಬೋದು, ಅಷ್ಟು ಇಷ್ಟ. ಎಲ್ಲರ ಮಕ್ಕಳಿಗೂ ಅವ್ರ ತಂದೆ ತಾಯಿ ತುಂಬಾ ಇಷ್ಟ ಬಿಡಿ, ನನಗೂ ಅಷ್ಟೇ ಇಷ್ಟ ತುಂಬ. ಮತ್ತು ಏನು ಹೇಳಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ ಫ್ರೆಂಡ್ಸ್, ಆದರೆ ತುಂಬ ತುಂಬ ಇಷ್ಟ. ಅವರು ಚೆನ್ನಾಗಿರ್ಬೇಕಂತ ದೇವರಲ್ಲಿ ಯಾವತ್ತೂ ಬೇಡ್ಕೋತಾ ಇರ್ತೀನಿ, ಡೈಲಿ ಬೇಡ್ಕೋತಾ ಇರ್ತೀನಿ. ಇವಾಗ ನೋಡಿ, ಚಪಾತಿ, ಉಪ್ಪಿನಕಾಯಿ, ಅನ್ನನೂ ರೈಸು ಮಾಡಿದ್ದೀನಿ, ಆಲೂಗಡ್ಡೆ ಪಲ್ಯ ಮಾಡಿದ್ದೀನಿ. ಎಷ್ಟು ಆಗುತ್ತೆ 1 ಅವರಲ್ಲಿ? ಅವರು 1 ಅವರ್ ಅಂದಿದ್ರು, 1 ಅವರ್ಗಿಂತ ಮುಂಚೆನೇ ಬಂದರು. ಇನ್ನೊಂದು ಸ್ವಲ್ಪ ಪ್ಲ್ಯಾನ್ ಇತ್ತು ನಂದು, ಆದರೆ ಆಗಿಲ್ಲ. ಇದು ನಮ್ಮ ಕಡೆ ಖಮಂಗ್ ಡೋಕ್ಳಾ ಅಂತಾರೆ, ಮಹಾರಾಷ್ಟ್ರಲ್ಲಿ ಖಮಂಗ್ ಡೋಕ್ಳಾ ಅಂತಾರೆ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು, ಅದಕ್ಕೆ ಇದನ್ನು ಮಾಡೋಣ ಅಂತ ಮಾಡಿದ್ದೀನಿ. ಮತ್ತು ಪಕೋಡ ಹಾಕ್ತಾಯಿದ್ದೀನಿ ನೋಡಿ. ಮತ್ತು ನಾನು ಬರ್ಫಿ ಮಾಡ್ಕೊಂಡಿದ್ದೆ, ನಿನ್ನೆನೇ ಹಾಕಿದ್ದೀನಿ ಆ ರೆಸಿಪಿ ವಿಡಿಯೋ. ಬರ್ಫಿ ಮಾಡ್ಕೊಂಡಿದ್ದೆ, ಅದನ್ನು ಸ್ವೀಟ್ ಇಟ್ಟಿದ್ದೀನಿ ನೋಡಿ. ಇಷ್ಟು ಮಾಡ್ಕೊಂಡಿದ್ದೀನಿ. ನನಗೆ ಇವಾಗ ಎಷ್ಟಾಯಿತೋ ನೋಡಿ, ಅಷ್ಟು ಇಷ್ಟು ಅಡುಗೆ ಮಾಡಿದ್ದೀನಿ ಫ್ರೆಂಡ್ಸ್. I hope ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್. ಯಾರೆಲ್ಲ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, thank you. ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you.